ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನಂದಮೂರಿ ಬಾಲಕೃಷ್ಣ ಫ್ಲೆಕ್ಸಿ ಬೋರ್ಡ್ಗೆ ಹಾಲಿನ ಅಭಿಷೇಕ ಮಾಡಿದ ಅಭಿಮಾನಿ. ತೆಲುಗು ಖ್ಯಾತ ನಟ ನಂದಮೂರಿ ಬಾಲಕೃಷ್ಣ ನಟಿಸಿರುವ daaku maharaaj ಚಲನಚಿತ್ರ ಪ್ರಪಂಚಾದ್ಯಂತ ಬಿಡುಗಡೆಯಾದ ಸಂದರ್ಭದಲ್ಲಿ ಚೇಳೂರಿನ ಶ್ರೀ ವೆಂಕಟೇಶ್ವರ ಥಿಯೇಟರ್ ಮುಂದೆ ಅಳವಡಿಸಿದ್ದ ಬೃಹತ್ ಕಟೌಟ್ಗೆ ಬಾಲಕೃಷ್ಣ ಅಭಿಮಾನಿ ಮೇಸ್ತ್ರಿ ಚಂದ್ರ ಹಾಲಿನ ಅಭಿಷೇಕ ಮಾಡಿ ತನ್ನ ಪ್ರೀತಿಯ ನಟನ ಬಗ್ಗೆ ಇರುವ ಅಭಿಮಾನವನ್ನು ತೋರ್ಪಡಿಸಿದರು. ಇದೇ ವೇಳೆ ಬಾಲಕೃಷ್ಣ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ, ಪರಸ್ಪರ ಹಂಚಿ ಸಂಭ್ರಮಿಸಿದರು.
ಜೈ ಜೈ ಬಾಲಯ್ಯ.
ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ. Coca Cola Pepsi, Coca Cola Pepsi,
Balayya Babu sexy, Balayya Babu sexy.
ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
ಜೈ ಜೈ ಬಾಲಯ್ಯ.
ಜೈ.